ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭವಿಸಿದವರು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಬದ್ಧತೆ, ಸಮಾಜಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಸಮಾಜ ಸೇವಕರನ್ನ, ಯುವ ಮುಖಂಡರನ್ನ, ಯುವ ನಾಯಕರನ್ನ ನಾವು ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ತಮ್ಮ ಮುಂದೆ ತರ್ತಾ ಇದ್ದೀವಿ. ಇವರು ತಮ್ಮ ಶಿಕ್ಷಣದ ನಂತರ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ಈ ನಾಡಿಗೆ ಏನಾದರೂ ಸೇವೆಯನ್ನ ಮಾಡಬೇಕು, ಕರುನಾಡಿನ ಭಾಷೆ ಹಾಗೂ ಕರುನಾಡಿನ ಜನರ ಸಂಘಟನೆ ಮುಖಾಂತರ ಋಣವನ್ನು ತೀರಿಸಬೇಕು ಹಾಗೂ ಈ ಜಿಲ್ಲೆಯಲ್ಲಿ ಏನಾದರೂ ಮಾಡಬೇಕು ಅಂದು ಅಭಿಲಾಷೆಯಿಂದ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕರುನಾಡು ವಿಜಯಸೇನೆ ಕಲಬುರಗಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಹಾಗೂ ಸುಮಾರು ಒಂದು ಆರು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಕ್ರಿಯ ಒಂದು ಸೇವೆಯನ್ನು ಮಾಡ್ತಾ ಬಂದಿರುವಂತಹ Prithviraj Rampur ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ, ನಮಸ್ತೆ. ಪೃಥ್ವಿರಾಜ್ ಅವರೇ, ಮೊಟ್ಟ ಮೊದಲಿಗೆ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ.
ನನ್ನ ಹೆಸರು Prithviraj S. Rampur ಅಂತ, ಕರುನಾಡ ವಿಜಯಸೇನೆ ಕಲಬುರಗಿ ಜಿಲ್ಲಾಧ್ಯಕ್ಷ. ನಾನು ಕಲಬುರಗಿಯಲ್ಲಿ ತಾರ್ಫೆಲ್ ಹದಿನಾಲ್ಕನೇ ಕ್ರಾಸಲ್ಲಿ ನಿವಾಸಿಯಾಗಿರ್ತೇನೆ. ಎಲ್ಲ ಸಮಸ್ತ ನಾಡಿನ ನನ್ನ ಕನ್ನಡದ ಮುದ್ದು ಮನಸ್ಸುಗಳಿಗೆ ತಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮಸ್ಕರಿಸ್ತೇನೆ. ಸೊ ಹಾಗಾಗಿ ಸರ್ ಅವರು ನಮ್ಮ ಒಂದು ಹೋರಾಟದ ಹೆಜ್ಜೆ ದಾರಿ ಏ ಥರ ಯಾವ ಥರ ಒಂದು ನಡ್ಕೊತ ಬಂದಿದ್ದೀರ್ತಾವು, ಇದ್ರಕ್ಕೆ ಹಿನ್ನೆಲೆ ಏನಿತ್ತು ಅಂತ ನನಗೆ ಒಂದು ಸಣ್ಣದಾಗಿ ನನ್ನ ಬಗ್ಗೆ ಪರಿಚಯ ಮಾಡೋಕ್ಕೆ ಈ ನಾಡಿನಗೋಸ್ಕರ, ಈ ನಾಡಿನ ಜನಗೋಸ್ಕರ, ನಮ್ಮನ್ನು ನಮ್ಮನ್ನು ಹೋರಾಟದ ಗುರುತಿನ ಹೆಜ್ಜೆ ಈ ನಾಡಿನ ಜನಗೆ ತೋರ್ಸೋಕ್ಕೋಸ್ಕರ ನಮ್ಮ ಹತ್ರ ಬಂದಿರೋ ತಮಗೂ ಕೂಡ ನನ್ನ ಒಂದು ಹೋರಾಟವನ್ನು ಇಡೀ ನಾಡಿನ ಜನತೆಗೆ ತೋರಿಸೋ ತೋರಿಸೋಣ ಅಂತಂದು ತಾವೇನು ಮನೋಭಾವನೆಯಿಂದ ಬಂದಿದ್ದೀರಿ, ತಮಗೂ ಕೂಡ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದಗಳು ತಮಗೆ ಹೇಳ ಹೇಳಲು ಬಯಸುತ್ತೇನೆ ಸರ್.
ನಮಸ್ತೆ.
ಈಗ ಈ ತಮ್ಮ ಕುಟುಂಬದಲ್ಲಿ ಯಾರಾದರೂ ಸಂಘಟನೆಯಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಕ್ಕಿಂತ ಪೂರ್ವದಲ್ಲಿ, ತಮಗಿಂತ ಪೂರ್ವದಲ್ಲಿ ಇದ್ರು ಅಥವಾ ತಮ್ಮಿಂದ ಶುರುವಾಯಿತು, ಏನ್ ಪ್ರೇರಣೆ ಮುಖ್ಯ ನಿಮ್ಗೆ, ಯಾಕೆ ಅನಿಸ್ತು ಬರಬೇಕು ಅಂತ?
ನಮ್ಮ ಕುಟುಂಬದಲ್ಲಿ ರಾಜಕೀಯವಾಗಿ ಯಾವ ವ್ಯಕ್ತಿ ಇಲ್ಲಿ ಇರಲಿಲ್ಲ. ಮುಂಚೆವಾಗಿ ಒಬ್ಬ ಒಂದು ನಮ್ಮ ತಾತನವರು ಗ್ರಾಮ ಪಂಚಾಯಿತಿ ಆಯಿತು, ಮತ್ತು ನಮ್ಮ ಒಂದು ಊರಿನ ನಿವಾಸಿಯಾಗಿದ್ದರು, ರಾಂಪುರ ನಿವಾಸಿಯಲ್ಲಿ ಒಂದು ದಳಪತಿಯಾಗಿ ಹೆಸರು ನಿವಾಸಿಯಾಗಿತ್ತು. ಸೊ ಅವರ ಒಂದು ಹೆಸರು ಉಳಿಸೋಣ ಎಂಬ ನಿಟ್ಟಿನಲ್ಲಿ ಮತ್ತು ಅದೇ ರೀತಿಯಲ್ಲಿ ನನಗೂ ಅವ್ರಕ್ಕಿಂತ ಹೆಚ್ಚಾಗಿ ನನ್ನ ಈ ನಾಡಿಗಾಗಿ ಏನಾದರೂ ಸೇವೆ ಮಾಡೋಣ, ಈ ನಾಡಿಗಾಗಿ ಸೇವೆ ಸಲ್ಲಿಸೋಣ ಎಂಬ ನಿಟ್ಟಿನಲ್ಲಿ ನನಗೆ ಒಂದಿಷ್ಟು ಕನ್ನಡದ ಹೋರಾಟ ಮಾಡೋಣ ಮಾಡೋಣ ಅಂತಂದು ನನ್ನ ಆಸಕ್ತಿ ಮುಂಚೆಯಿಂದ ಇತ್ತು. ಸೊ ಹಾಗಾಗಿ ನನ್ನ ಒಂದು ಹೋರಾಟ ನಿಟ್ಟಿನಲ್ಲಿ ಬಂದಿದೆ.
ಓಕೆ, ಅದೇ ರೀತಿ ಈಗ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಸಂಘಟನೆಗಳು ಇರುವಾಗ ಕರುನಾಡು ವಿಜಯ ಸೇನೆಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಇದ್ರ ಹಿಂದೆ ಕಾರಣ ಏನು?
ಕರುನಾಡ ವಿಜಯಸೇನೆ ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂತಂದ್ರು ಯುವ ಯುವಕರನ್ನು ಬೆಳೆಸುವಂತಹ ನಾಯಕರು ಈ ವಿಜಯಸೇನೆಯಲ್ಲಿ ಇದ್ದಾರೆ. ಒಂದು ಈ ಕುಟುಂಬ ಒಳ್ಳೆಯ ಎಲ್ಲ ಎಲ್ಲ ಸಂಘಟಕಿನ ಈ ಕುಟುಂಬ ನನಗೆ ತುಂಬ ಇಷ್ಟವಾದಂತಹ ಕುಟುಂಬ. ಈ ವೇದಿಕೆಯನ್ನು ಅದಕ್ಕಾಗಿ ಚಾಯ್ಸ್ ಮಾಡಿದೆ.
ಈಗ ಸಮಾಜ ಸಾಮಾಜಿಕ ಕ್ಷೇತ್ರದಲ್ಲಿ, ಹೋರಾಟದ ಒಂದು ಕ್ಷೇತ್ರದಲ್ಲಿ, ಸಂಘಟನೆಗಳ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಒಂದು ಆ, ಗುರಿ ಮತ್ತೆ ಹಿಂದೆ ಗುರು ಇರಬೇಕು ಅನ್ನೋ ಮಾತನ್ನ ಹೇಳ್ತಾರೆ.
ಹೌದು,
ತಮ್ಗೆ ಈ ಒಂದು ಸಂಘಟನೆ ದಾರಿಯಲ್ಲಿ ಯಾರು ಮಾರ್ಗದರ್ಶಕರು, ಯಾರು ಗುರುಗಳಿದ್ದಾರೆ ತಮ್ಗೆ?
ನನಗೆ ಈ ಸಂಘಟನೆಯಲ್ಲಿ ಗುರುಗಳಾದಂತಹ ಯಾರಾದರೂ ಇದ್ದರೆ ಈ ಸಂಘಟನೆಯಲ್ಲಿ ನನಗೆ ಪ್ರಾಮುಖ್ಯತೆವಾಗಿ ಎಚ್ ಎನ್ ದೀಪಕ್ ಅಣ್ಣನವರು ವಿಜಯಸೇನೆ ಸಂಸ್ಥಾಪಕರಾಗಿರ್ತಾರೆ ಮತ್ತು ಯುವಕರನ್ನು ಬೆಳೆಸುವಂತಹ ಗುಣ ಹೊಂದಿರುವಂತಹ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನನ್ನ ಪ್ರೀತಿಯ ಪಾತ್ರ ಈ ಸಂಘಟನೆಯಲ್ಲಿ ನನ್ನ ಪ್ರೀತಿಯ ಪಾತ್ರದಾರರು, ನನ್ನ ಪ್ರೀತಿಯ ನನ್ನ ಪ್ರತಿಯೊಂದು ಹೆಜ್ಜೆಗೆ ಹೆಜ್ಜೆಗೆ ನನಗೆ ಸಾಥ್ ಕೊಟ್ಟುವಂಥ, ನಾನು ಮಾಡುವಂಥ ಕೆಲಸಕ್ಕೆ ನಾನು ಇದ್ದೀನಿ ಅಂತಂದು ಬೆನ್ನು ತಟ್ಟುವಂಥ ಬರುವಂಥ ಏಕೈಕ ವ್ಯಕ್ತಿ ಯಾ ಮತ್ತು ಇವರು ವಿಜಯ ಸ ದೀಪಕ್ ಅಣ್ಣನವರ ಜೊತೆಯಲ್ಲಿ ಯಾರಾದರೂ ಇದ್ದರೆ ನನಗೆ ಆರ್ ಎಸ್ ಮಹೇಶ್ ಅಣ್ಣನವರು ನನ್ನ ಪ್ರತಿ ಹೆಜ್ಜೆಯಲ್ಲಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಆರ್ ಎಸ್ ಮಹೇಶ್ ಅಣ್ಣನವರು ಆಗಿರ್ಬೋದು.
ಈಗ ಪೃಥ್ವಿರಾಜ್ ಅವರೇ, ಈ ಒಂದು ಸಂಘಟನೆ ಅಂತ ಬಂದಾಗ ನಿಮ್ಮ ಅರ್ಥದಲ್ಲಿ, ನಿಮ್ಮ ಭಾವಾರ್ಥದಲ್ಲಿ ಸಂಘಟನೆ ಪದಕ್ಕೆ ಏನು ಅರ್ಥವನ್ನು ಕೊಡಲು ತಾವು ಇಷ್ಟಪಡ್ತೀರಿ? ಯಾವ ರೀತಿ ಇರಬೇಕು ಸಂಘಟನೆ?
ಸಂಘಟನೆಯಲ್ಲಿ ಯಾವ ರೀತಿಯಲ್ಲಿ ಇರಬೇಕಂತಂದ್ರೆ ನನ್ನ ಒಂದು ಸಹ ಇಚ್ಛೆ ಹೇಳ್ಬೇಕಾದ್ರೆ ಸಂಘಟನೆಯಲ್ಲಿ ಮೊಟ್ಟ ಮೊದಲಿಗೆ ನಾಯಕತ್ವ, ನಮ್ಮ ನಮ್ಮನ್ನು ಗುರುಗಳು ಅಂತ ಏನು ಹೇಳ್ತೀವಿ, ಆ ನಾಯಕರು ಯುವಕರನ್ನು ಬೆಳೆಸುವಂತಹ ಗುಣ ಇರಬೇಕು. ಆ ಸಂಘಟನೆ ಆ ಸಂಘಟನೆಯಲ್ಲಿ ಸ್ವಚ್ಛತೆ ಮತ್ತು ಒಳ್ಳೆ ರೀತಿಯಲ್ಲಿ ಯುವಕರನ್ನು ನಡೆಸುವಂತಹ ಮನೋಭಾವನೆ ಒಂದು ಇರಬೇಕು. ಆ ಆ ನಿಟ್ಟಿನಲ್ಲಿ ಇದ್ದರೆ ಈ ಸಂಘಟನೆ ಇರುವಂತಹವರು ನಾಯಕರು ಆಗಲು ಸಾಧ್ಯ, ಈ ನಾಡಿಗೆ ಏನಾದರೂ ಸೇವೆ ಮಾಡಲು ಸಾಧ್ಯವಾಗುತ್ತೆ.
ಈಗ ತಮ್ಮ ಒಂದು ಕರುನಾಡು ವಿಜಯ ಸೇನೆಯಲ್ಲಿ ಮುಖ್ಯವಾಗಿ ತಮ್ಮ ಒಂದು ಸಂಘಟನೆಯ ಉದ್ದೇಶಗಳೇನು ಮತ್ತೆ ಏನು ಒಂದು ಗುರಿ ಇಟ್ಕೊಂಡು ತಾವು ಈ ಜಿಲ್ಲೆಯಲ್ಲಿ ಅದರ ಒಂದು ಸೇವೆಯನ್ನ ಮಾಡ್ತಾ ಇದ್ದೀರಿ?
ಮುಖ್ಯವಾಗಿ ಏನಾದ ಅಂತಂತಂದ್ರೆ ಈ ನಾಡಿಗಾಗಿ ಸೇವೆ ಮಾಡುವುದೇ ನಮ್ಮ ವಿಜಯ ಸೇನೆ ಒಂದು ಗುರಿಯಾಗಿರುತ್ತೆ. ಈ ಯುವಕರನ್ನು ಕ ಮತ್ತು ಕನ್ನಡ ಒಂದು ವಿಚಾರವಾಗಿರ್ಬೋದು, ಕನ್ನಡದ ಸಾಂಸ್ಕೃತಿಕ ಉಳಿಸುವ ವಿಚಾರವಾಗಿರ್ಬೋದು, ಇಲ್ಲಿ ಇರುವಂತಹ ಕನ್ನಡಿಗರು ಎಷ್ಟೋ ಜನ ದಬ್ಬಳಿಕೆ ಮಾಡ್ತಿದ್ದಾರೆ. ಆ ಕನ್ನಡಿಗರ ದಬ್ಬಳಿಕೆಯ ಒಂದು ಆಗುವ ನಿಟ್ಟು ಆಗಲಾರದೆ ಇರುವಂತಹ ನಿಟ್ಟಿನಲ್ಲಿ ಕನ್ನಡದ ಒಂದು ನಾಡು ನುಡಿ ಜಲಭಾಷೆ ಕನ್ನಡಿಗರ ಸಂಸ್ಕೃತಿ ಉಳಿಸುವ ನಿಟ್ಟಿನಲ್ಲಿ ಈ ವಿಜಯ ಸೇನೆ ಒಂದು ಸ್ಥಾ ಸ್ಥಾಪನೆಗೊಂಡಿರುತ್ತದೆ.
ಖಂಡಿತ. ಈಗ ಇಲ್ಲಿವರೆಗೆ ಈ ಕಲಬುರಗಿ ಜಿಲ್ಲೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಹಾಗೂ ನಿಮ್ಮ ರಾಜ್ಯ ನಾಯಕರ ನೇತೃತ್ವದಲ್ಲಿ ಯಾವೆಲ್ಲ ಒಂದು ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ತಾವು ಹೇಳಿದ ಹಾಗೆ ಕರುನಾಡು ಭಾಷೆಯನ್ನು ಉಳಿಸುವ ನಿಟ್ಟಿನಲ್ಲಿ, ಕರುನಾಡರು ಜನರ ಮೇಲೆ ಅತ್ಯಾಚಾರ ಆಗದಂತೆ ನಿಟ್ಟಿನಲ್ಲಿ ಏನೆಲ್ಲ ಹೋರಾಟಗಳನ್ನ ತಾವು ಮಾಡಿದಿರಿ ಇಲ್ಲಿವರೆಗೆ?
ಇಲ್ಲಿವರೆಗೂ ನಾವು ಜಿಲ್ಲೆಯಲ್ಲಿ ಮಾಡುವಂಥ ಹೋರಾಟ ತುಂಬ ಇದ್ದಾವೆ. ತಮ್ಮ ಉದಾಹರಣೆಗೆ ಒಂದು ಎರಡು ಉದಾಹರಣೆ ಕೊಡ್ಬೋದು ನಾನು. ಜಿಲ್ಲೆಯಲ್ಲಿ ಮಾಡುವಂಥ ಹೋರಾಟ ತುಂಬ ಇದ್ದಾವೆ. ತಮ್ಮ ಉದಾಹರಣೆಗೆ ಎರಡು ಉದಾಹರಣೆ ಕೊಡ್ತೀನಿ. ಒಂದು, ಕಾವೇರಿ ನೀರು ತಮಿಳುನಾಡಲ್ಲಿ ಬಿಡುವ ಬಿಡದೆ ಒತ್ತಾಯಿಸಿ ಇವತ್ತಿನ ದಿನ ಆ ಒಂದು ಭಾಳ ಬೃಹತ್ ಪ್ರತಿಭಟನೆ ಮುಖಾಂತರ ಇವತ್ತಿನ ದಿನ ನಾನು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಹೋರಾಟ ಮಾಡಿದ್ದೇನೆ. ತಮಿಳುನಾಡಲ್ಲಿ ತಮಿಳುನಾಡಿಗೆ ಕಾವೇರಿ ನೀರು ಬಿಡಬಾರ್ದು, ಇಲ್ಲಿ ಕನ್ನಡಿಗರಿಗೆ ನೀರು ಸಿಗ್ತಿಲ್ಲ, ನಮ್ಮ ಬೇರೆ ರಾಜ್ಯಕ್ಕೆ ಬಿಡಬಾರ್ದು ಅಂತಂದ್ಗೇಸಿ ನಾವು ಒತ್ತಾಯಿಸಿ ಕರ್ನಾ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಬೃಹತ್ ಪ್ರತಿಭಟನೆ ಸಹಸ್ರ ಸಂಖ್ಯೆಯಲ್ಲಿ ಒಂದು ಹೋರಾಟ ಮಾಡಿದ್ದೀವಿ. ಮತ್ತು ಇವತ್ತಿನ ದಿನಗಳಲ್ಲಿ ಇದು ಕನ್ನಡ, ಇದು ಕನ್ನಡ ನಾಡು ನುಡಿ ಜಲಭಾಷೆ, ಇದು ಕನ್ನಡಿಗರ ಸ್ವತ್ತು. ಇಲ್ಲಿ ಇವತ್ತಿನ ದಿನ ಬೇರೆ ಬೇರೆ ಯಾವುದೋ ಆಂಗ್ಲ ಭಾಷೆಗಳು ನಾಮಫಲಕಗಳು ಅಳವಡಿಸಿದಾರೆ. ಆ ವಿಚಾರವಾಗಿ ಈ ಇಡೀ ನಮ್ಮ ಕಲಬುರಗಿ ಜಿಲ್ಲೆ ನಗರದಲ್ಲಿ ಕನ್ನಡ ನಾಮಫಲಕ ಶೇಕಡ ಸರ್ಕಾರದ ಆದೇಶ ಪ್ರಕಾರ ಅರವತ್ತು ಪರ್ಸೆಂಟೇಜ್ ಶೇಕಡ ಅರವತ್ತು ಪರ್ಸೆಂಟೇಜ್ ಕನ್ನಡ ನಾಮಫಲಕಗಳು ಇರಬೇಕು ಅಂತಂದ್ಗೇಸಿ ಅದನ್ನು ಕೂಡ ನಾವು ಇಡೀ ಕಲಬುರಗಿ ನಗರದಲ್ಲಿ ಎಲ್ಲ ಒಂದು ಅಂಗಡಿ ಮುಕ್ಕಟ್ಟಕ್ಕೆ ಹೋಗಿ ಅಲ್ಲಿನೂ ಕೂಡ ನಾವು ಅವ್ರನ್ನ ಮಾಲೀಕರಿಗೆ ನಾವು ಹೇಳೋದು ಆಗಿರ್ಬೋದು, ಅಲ್ಲಿನೂ ನಾವು ಅವ್ರಿಗೆ ಹೇಳಿದ್ವಿ. ಮತ್ತು ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಅವರಿಗೂ ಕೂಡ ನಾವು ನಮ್ಮ ಮನವಿ ಪತ್ರಗಳು ಸಲ್ಲಿಸಿದ್ದೇವೆ.
ಖಂಡಿತ. ಈಗ ತಮ್ಮ ಪ್ರಕಾರ ರಾಜಕೀಯಕ್ಕೂ ಹಾಗೂ ಈ ಸಂಘಟನೆಗೂ ಏನು ವ್ಯತ್ಯಾಸ ಅಂತ ತಾವು ಹೇಳ್ಬೋದು?
ರಾಜಕೀಯ ಅದು ಒಂದು ವೈಯಕ್ತಿಕವಾಗಿ ಅವರು ಬಳಸ್ಕೊಂತಾರ. ಸಂಘಟನೆ ಸ್ವಃ ಇಚ್ಛೆಯಿಂದ ತಮ್ಮದೇ ಆದಂಥ ಒಂದು ಈ ನಾಡು ನುಡಿ ಜಲಭಾಷೆ ಏನಾದ್ರೂ ಇವತ್ತಿನ ದಿನ ಉಳಿದಾವಂತಂದ್ರೆ ಅದು ರಾಜಕೀಯ ಮುಖಾಂತರ ಅಲ್ಲ, ಕನ್ನಡ ಪರ ಹೋರಾಟಗಳು ಮುಖಾಂತರ ಇವತ್ತಿನ ದಿನ ಈ ನಾಡು ನುಡಿ ಇನ್ನೂ ಉಳಿದಿದಾವಂತಂದ್ರೆ ಅದು ಸಂಘಟನೆ ಮುಖಾಂತರ.
ನಿಮ್ಗೇನಾದ್ರೂ ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಹೋಗ್ಬೇಕು ಹಾಗೂ ಚುನಾವಣೆಗಳು ಸ್ಪರ್ಧೆ ಮಾಡ್ಬೇಕು ಅಂತ ಹೀಗೇನಾದ್ರೂ ಆಸೆಗಳು ಇದಾವೆ?
ನನಗೆ ಈಗ ಈಗ ಇರುವಂತಹ ಆಸಕ್ತಿ ಏನಾದರೂ ಇದ್ದರೂ ನಮಗೆ ಹೆಚ್ಚಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನಗೆ ತಾ ತಾಯಿ ಭುವನೇಶ್ವರಿ ಹೆಚ್ಚಿನ ರೀತಿಯಲ್ಲಿ ಇನ್ನೊಂದಿಷ್ಟು ಶಕ್ತಿ ಕೊಟ್ಟು ನನ್ನ ಜೊತೆಗಾರರಾಗಿರುವಂಥ ನನ್ನ ಗುರುಗಳಾದಂಥ ಎಚ್ ಎನ್ ದೀಪಕ್ ಅಣ್ಣನವರಾಗಿರ್ಬೋದು ಮತ್ತು ಆರ್ ಎಸ್ ಮಹೇಶ್ ಅಣ್ಣನವರವರ ಸಾನ್ನಿಧ್ಯದಲ್ಲಿ ಇವತ್ತಿನ ದಿನ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯಲ್ಲಿ ಸಕ್ರಿಯವಾಗಿ ದುಡಿಯಬೇಕು ಮತ್ತು ಸಂಘಟನೆಯ ಕೆಲಸಗಳು ಮಾಡಬಹುದು. ನನಗೆ ಈ ಈ ಈ ಕ್ಷಣಕ್ಕೆ ಅದೇ ಆಸಕ್ತಿ ಇರೋದು. ಮುಂದೆ ಜನಗಳ ನಿರೀಕ್ಷೆಯಿಂದ ಏನಾದರೂ ಅವಕಾಶ ಸಿಕ್ಕರೆ ಜನಗಳ ಸೇವೆ ಮಾಡಲು ನಾನು ಏನಾದ್ರೂ ಅವರ ಆಸಕ್ತಿ ಇದ್ದರೆ ನಾನು ಸೇವೆ ಮಾಡಲು ಸದಾ ಸಿದ್ಧ.
ಈಗ ತಾವೊಬ್ಬ ಯುವಕರಾಗಿ ಬೇರೆ ಒಂದು ಯುವ ಮಿತ್ರರಿಗೆ ಸಂಘಟನೆಯಲ್ಲಿ ತರೋದಾಗಿರ್ಬೋದು, ಕರುನಾಡಿನ ಭಾಷೆ ಮತ್ತೆ ಕರುನಾಡಿನ ಒಂದು ಅಭಿಮಾನವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಏನೆಲ್ಲ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಯಾವ ರೀತಿ ಸಂಘಟನೆ ಕಡೆ ಸೆಳೀತಾ ಇದ್ದೀರಿ?
ಇವತ್ತು ದಿನ ಎಲ್ಲ ನನ್ನ ಬಳಿ ಇರುವಂತಹ ಎಲ್ಲ ನಮ್ಮ ಕಲಬುರಗಿ ಜಿಲ್ಲಾ ಕಾರ್ಯಕರ್ತರಾಗಿರ್ಬೋದು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಹೇಳೋದು ಒಂದೇ ವಿಷಯ. ಇವತ್ತಿನ ದಿನ ಎಷ್ಟೋ ಜನ ಬೇರೆ ಹೊರ ರಾಜ್ಯದಿಂದ ಬಂದಂಥವರು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರ. ಅದನ್ನು ತಡೆಗಟ್ಟುವಲ್ಲಿ ಇವತ್ತಿನ ದಿನ ನಾವು ಏನಾದ್ರೂ ನಮ್ಮ ನಾಡಿನಲ್ಲಿ ನಮಗೆ ಇವತ್ತಿನ ದಿನ ಕಾಲಾವಕಾಶ ಸಿಗ್ತಿಲ್ಲ ಜಾಬ್ ಮಾಡೋಕೆ, ಬೇರೆ ಹೊರ ರಾಜ್ಯರು ಅದನ್ನು ಕಸ್ಕೊಂತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ನಾಡು ನಮಗೂ ಸೇವೆ ಮಾಡಲು ತಾಯಿ ಭುವನೇಶ್ವರಿ ಏನಾದರೂ ಶಕ್ತಿ ಕೊಟ್ಟ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದನ್ನು ಸೇವೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ನಾಡಿನ ಋಣ ಅಂತೂ ಮುಡ್ಸೋದಾಗಲ್ಲ, ಒಂದಿಷ್ಟು ಸೇವೆ ಮಾಡಾದ್ರೂ ನಾವು ಅದನ್ನು ಭಾರ ಇಳಿಸೋಣ ಅಂತಂದಿಗೆ ಯುವಕರನ್ನ ಹೇಳೋ ಸಂದೇಶ ಆಹ್ವಾನ ಮಾಡಿ.
ಆಹ್ವಾನವನ್ನ ಮಾಡ್ತೀರಿ. ಈಗ ತಮ್ಮ ಸಂಘಟನೆ, ತಮ್ಮ ನೇತೃತ್ವದಲ್ಲಿ ತಾವೊಂದು ಅಧ್ಯಕ್ಷರಾಗಿ ಜನರ ಒಂದು ತಮ್ಮ ಜೊತೆಯಲ್ಲಿ ಯಾವ ರೀತಿ ಒಲವಿದೆ, ಮತ್ತೆ ಜನರ ಜೊತೆ ಯಾವ ರೀತಿ ಒಗ್ಗಟ್ಕೊಂಡು ಜನರಿಗೆ ತಗೊಂಡು ಹೋಗ್ತಾ ಇದ್ದೀರಿ, ಮತ್ತೆ ತಮ್ಮ ಸಂಘಟನೆ ಬಗ್ಗೆ ಜನಪರ ಒಂದು ಕಾಳಜಿ ಏನಿದೆ? ಅಂದ್ರೆ ಜನ ನಿಮ್ಮ ಜೊತೆಯಲ್ಲಿ ಯಾವುದೇ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾರಾ ಅಥವಾ ತಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರಾ, ಹೇಗೆ
ಜನಗಳು ನಮ್ಮ ನಮ್ಮ ಬಗ್ಗೆ ಅಭಿಪ್ರಾಯ ಇರೋದ ಹೇಳೋದಾದರೆ ತಮ್ಮ ಸರ, ಜನಗಳು ಒಂದು ಯೂತ್, ಒಂದು ಯುವಕನಾಗಿ ಇಷ್ಟೆಲ್ಲಾನು ಸುಮಾರು ಐದು ವರ್ಷದಿಂದ ಜೀರೋದಿಂದ ಬಂದಂತಹ ವ್ಯಕ್ತಿ ಇವತ್ತಿನ ದಿನ ಇಡೀ ನಾನು ಕಲಬುರಗಿಯಲ್ಲಿ ಜನನ್ನು ಜನ ಜನರುಗಳಾಗಿರ್ಬೋದು ಮತ್ತು ನಮ್ಮ ಬಡಾವಣೆಯಲ್ಲಿರ್ಬೋದು ಗುರುಸುವಂಥ ವ್ಯಕ್ತಿಯಾಗಿದ್ದಾನ. ಈ ವ್ಯಕ್ತಿಯ ಜೊತೆಯಲ್ಲಿ ನಾವು ಕೂಡ ಇದ್ದರೆ ಒಂದು ನಮಗೂ ಕೂಡ ಭವಿಷ್ಯ ನಿರ್ಮಿಸ್ತಾನ. ಹಿಡಿದಂಥ ಹಿಡಿದಂಥ ಕೆಲಸ ಯಾವುದೇ ಇರಲಿ ವಿಷಯ, ಹಿಡಿದಂಥ ಕೆಲಸ ಬಿಡೋವರೆಗೂ ಮಾಡಲ್ಲ, ಮಾಡದೇ ಇರೋಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಜನಗಳಲ್ಲಿ ಅದೊಂದು ನಿರೀಕ್ಷೆ ಇದೆ. ಅದಕ್ಕಾಗಿ ಜನಗಳು ಇವತ್ತಿನವರೆಗೂ ನಮ್ಮ ಪ್ರೀತಿ ಸಹಕಾರ ಅಭಿಮಾನಕ್ಕೆ ಬದ್ಧರಾಗಿದ್ದಾರೆ.
ಈಗ ತಮ್ಮ ಒಂದು ಸಂಘಟನೆ ಮುಖಾಂತರ ಏನು ಮಹತ್ವದ ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಮಾಡಲೇಬೇಕು, ತಮ್ಮಲ್ಲಿ ಏನು ಯೋಜನೆಗಳಿದೆ ಮುಂದಿನ ದಿನಗಳಲ್ಲಿ?
ಈ ನಾಡಿಗೆ ಆಗುವಂಥ ಅನ್ಯಾಯಗಳು ತಡೆಗಟ್ಟಬೇಕು ಮುಂದಿನ ದಿನಗಳಲ್ಲಿ. ಮತ್ತು ಇನ್ನೂ ಇನ್ನು ಎಷ್ಟೋ ನಾವು ಹೋರಾಟ ಮಾಡಿದರೂ ಕೂಡ ಇನ್ನೂ ಕನ್ನಡದ ಅಂಗಡಿಗಳು, ಮುಂಗಟ್ಟುಗಳು ಆಗಿರ್ಬೋದು, ನಾಮಫಲಕಗಳು ಇನ್ನೂವರೆಗೂ ಕನ್ನಡದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಲ್ಲ. ಅದನ್ನು ಸಂಪೂರ್ಣವಾಗಿ ಅಳವಡಿಸಬೇಕೆಂಬ ಪ ಒಂದು ಆಸಕ್ತಿ ಇದೆ. ಮತ್ತು ಇದೇ ರೀತಿಯಲ್ಲಿ ಈ ಕರ್ನಾಟಕದಲ್ಲಿ ಎಲ್ಲಾನು ಕನ್ನಡಮಯ ಆಗಿ ಎಲ್ಲ ನಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಯಾವುದೇ ಒಂದು ಸ್ಥಳ ಆಗಿರ್ಬೋದು ಕನ್ನಡಮಯ ಆಗಿ ರಾರಾಜಿಸಬೇಕು ಎಂಬ ನಿಟ್ಟಿನಲ್ಲೇ ನಾನು ಮುಂದೆ ಕೆಲಸ ಮಾಡಲು ಬಾಧ್ಯತೆ.
ಈ ರೀತಿ ಕೆಲಸ ಮಾಡ್ಬೇಕಂತ ಆಸೆ ಇದೆ. ಈಗ ತಾವು ಸಂಘಟನೆ ಒಂದು ಬೇರೆ, ರಾಜಕೀಯ ಬೇರೆ, ತಾವು ಯಾವ್ದಾದ್ರು ವೈಯಕ್ತಿಕವಾಗಿ ಯಾವ್ದಾದ್ರು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರೆ ಹೇಗೆ?
ವೈಯಕ್ತಿಕವಾಗಿ ಹೇಳಬಹುದಾದರೆ ನಾನು ಬಿ ಜೆ ಪಿ ಪಕ್ಷ ಒಂದು ಅಲ್ಲಿ ಗುರುತಿಸ್ಕೊಂಡಿದ್ದೀನಿ.
ಅದನ್ನು ನಾನು ಒಂದು ಹೋರಾಟದ ರೀತಿಯಲ್ಲಿ ಒಂದು ಕನ್ನಡದ ಅನ್ಯಾಯ ಏನಾದರೂ ಆದರೆ ಫಸ್ಟ್ ಮಹತ್ವ ಕೊಡೋದು ನನ್ನ ಕನ್ನಡ.
ಈ ರೀತಿ ಇರ್ತದೆ. ಆ ಖಂಡಿತ ಈಗ ಪೃಥ್ವಿರಾಜ್ ಅವರೇ, ಬಹಳ ಮೆಚುರಿಟಿಯಿಂದ ತಾವು ನಮ್ಮ ಜೊತೆಯಲ್ಲಿ ತಮ್ಮ ಉತ್ತರಗಳನ್ನು ಕೊಟ್ಟಿದ್ದೀರಿ. ಇದೇ ರೀತಿ ತಮ್ಮ ಹೋರಾಟಗಳು ಹಾಗೂ ಈ ಕರುನಾಡಿನ ಸೇವೆ ತಮ್ಮ ವಿಜಯ ಸೇನೆಯಿಂದ ಇನ್ನೂ ಜಾಸ್ತಿ ಮಟ್ಟದಲ್ಲಿ ಆಗಲಿ ಅಂತ ಹೇಳಿ ನಮ್ಮ politician India dot com social ಮೀಡಿಯಾದ ಕಡೆಯಿಂದ ತಮಗೂ ಕೂಡ ಈ ಗಳಿಗೆಯಲ್ಲಿ ಶುಭವನ್ನು ಹಾರೈಸಿ ಇಷ್ಟೊತ್ತು ತಮ್ಮ ಒಂದು ಮಾತುಗಳು ನಮ್ಮೊಂದಿಗೆ ಆಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ತಮಗೂ ಕೂಡ ಧನ್ಯವಾದ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕರುನಾಡು ವಿಜಯಸೇನೆ ಕಲಬುರಗಿ ಜಿಲ್ಲಾ ಘಟಕದ ಅಧ್ಯಕ್ಷರು Prithviraj Rampur ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.